ಫೀಸ್ ಕಿತ್ಕೊಂಡು ಹೋಗ್ತಿದ್ರು. ಅವ್ರಿಗೆ ಫೋನ್ ಮಾಡಿ ಕರೆದು ಇಮ್ಮಿಡಿಯೇಟಾಗಿ ರೊಕ್ಕ ಕಟ್ಟಿ ಆಮೇಲೆ ಅದನ್ನು ನಾವು ಕ್ಲಿಯರ್ ಮಾಡಿದ ಮೇಲೆ ಅವ್ರು ಫೀಸ್ ಹಾಕಿ ಹೋಗ್ತಿದ್ರು. ಈಗ ಆ ತೊಂದರೆ ಇಲ್ಲ.
ಆಮೇಲೆ ಎಲ್ಲ ದೇವಸ್ಥಾನ ನೋಡ್ಕೊಂಡ್ ಬಂದಾರ ಎಲ್ಲ ಹೆಣ್ಮಕ್ಳು, ಅದ ಒಂದ್ ಸಂತೋಷ.
ಗಂಡ ಕೇಳಿದ್ರೆ ಏ ತಡಿ ಪಗಾರ ಆಗಿಲ್ಲ ಇನ್ನೂ ಅಂತಿದ್ರು.
ಆ ಗೌರ್ಮೆಂಟಿಂದ ನಮಗೆಲ್ಲ ಒಳ್ಳೇದಾಗೈತಿ, ಹೆಣ್ಮಕ್ಳಿಗೆಲ್ಲ ಶಕ್ತಿ ಬಂದೈತಿ.
ನಮ್ಮ ಕೇಂದ್ರದಲ್ಲಿ ಕೂಡ congress ಬರಲಿ ಅಂತ ನಾನು ಆಶಿಸ್ತೇನೆ. ಯಾಕೆಂತಂದ್ರೆ ಬಡವರಿಗಾಗಿ ಮಾಡಿದ ಗ್ಯಾರಂಟಿಗಳು ಭಾಳ ಉಪಯೋಗಕ್ಕದಾವು.
ಆ 2000 ರೂಪಾಯಿ ಇಟ್ಕೊಂಡು ನಾವು ಏನು ಬೇಕಾದ್ರೂ ತಿನ್ಬೋದು, ತೊಗೋಬೋದು. ಮಕ್ಳಿಗೆ ಏನಾರ ಕೇಳಿದ್ರೆ ಪಟ್ನ ತೆಗೆದು ಕೊಡ್ಬೋದು.
ಗಂಡ ಕುಡಿದು ಮನ್ಕೊಂಡ್ರು ಕೂಡ ಮನಿ ನಡೀತೈತೆ ಅನ್ನೋದು ಒಂದು ಗ್ಯಾರಂಟಿ ಹೆಣ್ಣು ಮಕ್ಕಳಿಗೆ ಸಿಕ್ಕಿದೆ.
ಅನುಕೂಲ ಆಗೈತೆ ರೀ, ಆದ್ರೆ ಎಲ್ಲ ರೇಟ್ ಏರಿದಲ್ರಿ, ಏನು ಮಾಡ್ಬೇಕು? ಆ ಬದ ಬದ ಅನುಕೂಲ ಅದಾವು, ರೇಟ್ ಹೇಳ್ರಿ.
ಈ 5 ಯೋಜನಾಗ ನಂದು ಹ್ಯಾಟ್ಸಾಪ್.
ನಾನಿವತ್ತು ಹುಬ್ಬಳ್ಳಿಯ ರೈಲ್ವೆ ಮೈದಾನದಲ್ಲಿದ್ದೇನೆ. 75ನೇ ಸಂವಿಧಾನ ದಿನಾಚರಣೆ ಅಂಗವಾಗಿ ಸಂವಿಧಾನ ಜಾಗೃತ ಜಾಥಾ ಕಾರ್ಯಕ್ರಮ ಹಾಗೂ ಗ್ಯಾರಂಟಿ ಯೋಜನೆಗಳ ಸಮಾವೇಶ ಸಮಾರಂಭ ಏನೋ ಒಂದು ಕಾರ್ಯಕ್ರಮ ನಡೀತಿದೆ. ಆ ಒಂದು ಕಾರ್ಯಕ್ರಮದಲ್ಲಿ ಒಂದು ಮಹಿಳೆಯರ ಮಾತು ಏನಾಗಿದೆ, ಗ್ಯಾರಂಟಿ ಯೋಜನೆಗಳ ಬಗ್ಗೆ ಅವರ ಅಭಿಪ್ರಾಯ ಏನು ಅನ್ನುವುದನ್ನು ಅವರ ಬಾಯಲ್ಲೇ ಕೇಳೋಣ ಬನ್ನಿ.
5 ಯೋಜನೆ ಹೆಣ್ಮಕ್ಳಿಗೆ ಶ್ರೀ ಶಕ್ತಿಗೆ 5 ಯೋಜನೆ ಅಂತ ಕೊಟ್ಟಿದ್ದಾರೆ. 5 ಯೋಜನೆ ಒಳಗೆ ಒಂದು ಕರೆಂಟಿನ ಬಿಲ್ ಫ್ರೀ. ಕರೆಂಟಿನ ಬಿಲ್ ಸರ ಯಾವಾಗ ಬೇಕು ಅವಾಗ ಬಂದು ಕರೆಂಟಿನ ಬಿಲ್ ಕಟ್ಟಲಿಲ್ಲ ಅಂದ್ರೆ ಕಿತ್ಕೊಂಡು ಹೋಗ್ತಿದ್ರು, ಫೀಸ್ ಕಿತ್ಕೊಂಡು ಹೋಗ್ತಿದ್ರು. ಅವ್ರಿಗೆ ಫೋನ್ ಮಾಡಿ ಕರೆದು ಇಮ್ಮಿಡಿಯೇಟಾಗಿ ರೊಕ್ಕ ಕಟ್ಟಿ ಆಮೇಲೆ ಅದನ್ನು ನಾವು ಕ್ಲಿಯರ್ ಮಾಡಿದ ಮೇಲೆ ಅವ್ರು ಫೀಸ್ ಹಾಕಿ ಹೋಗ್ತಿದ್ರು. ಈಗ ಆ ತೊಂದರೆ ಇಲ್ಲ. ಆಮೇಲೆ ಹೆಣ್ಮಕ್ಳಿಗೆ ಅರ್ಜೆಂಟ್ ಎಲ್ಲಾರ ಹೋಗ್ಬೇಕಂತಂದ್ರೂ 5 ಪೈಸೆ ರೊಕ್ಕ ಇರ್ತಿರ್ಲಿಲ್ಲ. ದವಾಖಾನಿಗೆ ಹೋಗ್ಬೇಕು, ಇಲ್ಲ ಮಕ್ಳು ಸ್ಕೂಲಿಗೆ ಹೋಗ್ಬೇಕು, ಎದಕ್ಕಾರ ಹೋಗ್ಬೇಕಂತಂದ್ರೆ ರೊಕ್ಕ ಇರಲಿಲ್ಲ. ಏನೋ ಒಂದು ಆಧಾರ್ ಕಾರ್ಡ್ ಇಟ್ಕೊಂಡು ಆರಾಮ್ ಬಸ್ ಹತ್ತಿ ಹೋಗಿ ನಮ್ಮ ಮಕ್ಳದ್ದು ನಾವು ಹೋಗಿದ್ದ ಕೆಲಸ ಸಕ್ಸಸ್ ಮಾಡ್ಕೊಂಡು ಬರಾತೇವಿ. ಆಮೇಲೆ ಪ್ರತಿಯೊಂದಕ್ಕೂ ಗಂಡ ಕೇಳಬೇಕಿತ್ತು, 10 ರೂಪಾಯಿ, 5 ರೂಪಾಯಿ, 50 ರೂಪಾಯಿ ಹಿಂಗೆ. 2000 ರೂಪಾಯಿ ಯೋಜನಾ ಅದಂತೂ ನಮಗೆ ಹೆಣ್ಮಕ್ಳಿಗೆ ಭಾಳ ಚಲೋ ಅನುಕೂಲ ಆಗೈತಿ. ಆ 2000 ರೂಪಾಯಿ ಇಟ್ಕೊಂಡು ನಾವು ಏನು ಬೇಕಾದ್ರೂ ತಿನ್ಬೋದು, ತೊಗೋಬೋದು. ಮಕ್ಳಿಗೆ ಏನಾರ ಕೇಳಿದ್ರೆ ಪಟ್ನ ತೆಗೆದು ಕೊಡ್ಬೋದು. ಗಂಡ ಕೇಳಿದ್ರೆ ಏ ತಡಿ ಪಗಾರ ಆಗಿಲ್ಲ ಇನ್ನೂ ಅಂತಿದ್ರು. ಬಟ್ ನಾವು ಹಿಂಗಿಲ್ಲ, ನಮ್ಮ ಕೈಯಾಗಿರ್ತೈತಿ. ಆ ಒಂದು 10 ರೂಪಾಯಿ, 20 ರೂಪಾಯಿ, 50 ರೂಪಾಯಿ ಮಕ್ಳಿಗೆ ಕೊಡ್ತಿರ್ತೇವಿ, ಅದೊಂದು ಖುಷಿ ಐತಿ. ಆಮೇಲೆ 10 ಕೆಜಿ ಅಕ್ಕಿದು ರೊಕ್ಕ ಫ್ರೀ ಬರತೈತಿ, ರೇಷನ್ನಿಂದ ರೊಕ್ಕ ಬರತೈತಿ, ಅದು ನಮಗೆ ಭಾಳ ಹೆಲ್ಪ್ ಆಗೈತಿ. ಮಿನಿಮಮ್ ಒಬ್ಬ ಮಹಿಳೆಗೆ 5,000 ರೂಪಾಯಿ ಸೇವ್ ಆಗತೈತಿ. ಮಿನಿಮಮ್ 5,000 ರೂಪಾಯಿ ಸೇವ್ ಆಗತೈತಿ. ಗಂಡಂದ ಪಗಾರ ಕಡಿಮೆ ಇದ್ದವರು ಬಡ ಕುಟುಂಬದವ್ರಿಗೆ ಭಾಳ ಅಂದ್ರೆ ಭಾಳ ಅನುಕೂಲ ಆಗೈತಿ. ಈ 5 ಯೋಜನಾಗ ನಂದು ಹ್ಯಾಟ್ಸಾಪ್.
ಫ್ರೀ ಸಹಾಯಧನ 2000 ರೂಪಾಯಿ ಸಿಗ್ತೈತ್ರಿ, ಅದರಿಂದ ಅನುಕೂಲ ಆಗೈತಿ. ಮತ್ತು ನಾನು ಮನೆಯವರಿಲ್ಲ, ನಮಗೆ ಇವತ್ತು ತುಂಬ ಕಷ್ಟಪಟ್ಟೇವಿ. ಬಸ್ಸಿಗೆ ಏನು ಅಡ್ಡಾಡಕ್ಕೆ ನಮ್ಗೆ ದುಡ್ಡೇ ಇರಲಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಇದು ಧನ ಸಹಾಯ ಮಾಡಿದ್ದೆ ಮತ್ತು ನಮಗೆ ಸಿದ್ದರಾಮಯ್ಯ ಈ ವ್ಯವಸ್ಥೆ ಮಾಡಿದ್ದೆ ನಮ್ಗೆ ತುಂಬ ಅನುಕೂಲ ಆಗೈತಿ. ಇದನ್ನ ನಾವು ಸಹಾಯಧನ ಪಡ್ಕೊಂಡು ನಾವು ಆರಾಮಾಗಿ ಆರೋಗ್ಯವಾಗಿ ಅದೇವಿ. ನಮಗೆ ಇದು ಇನ್ನೂ ಕಂಟಿನ್ಯೂಸ್ ಆಗ್ಬೇಕಂತ ನಾ ಎಲ್ಲರಲ್ಲಿ ಕೇಳ್ಕೊತೇನೆ.
Congress ಸರ್ಕಾರ ಬಂದಿಂದ ನಮಗೆ ಹೆಣ್ಣು ಮಕ್ಕಳಿಗೆ ಎಷ್ಟು ಅನುಕೂಲ ಅನಾನುಕೂಲ ಆಗೈತಿ. ಆಮೇಲೆ ಇದು 5 ಗ್ಯಾರಂಟಿ ಮಾಡ್ಯಾರಲ್ಲ, 5 ಗ್ಯಾರಂಟಿಲಿಂದ ನಮಗೆ ಒಂದು ಮನೆಗೆ ಒಂದು ಕಿರಾಣಿ ತರಲಿಕ್ಕೆ, ಆಮೇಲೆ ಒಂದು ಹುಡುಗರು ಸಾಲಿ ಫೀಸ್ ಕಟ್ಟಾಕ, ಆಮೇಲೆ ಇದು ವಿದ್ಯುತ್ ಕರೆಂಟ್ ಬಿಲ್ಲಿಂದ ಫ್ರೀ ಮಾಡಿದ್ದಕ್ಕೆ, ಆಮೇಲೆ ಸಾಲಿ ಕಲಿಯಾಕ ವಿದ್ಯಾರ್ಥಿ ವೇತನ ಅಂತಂದು ಮಾಡ್ಯಾರಲ್ಲ, ಅದ್ರಲಿಂದ ನಮಗೆ ಭಾಳ ಅನುಕೂಲ ಆಗೈತಿ. ಆಮೇಲೆ ಬಸ್ಸಿಗೆ ನಾವು ಫ್ರೀ ಆಗಿ ಓಡಾಡ್ತಿದ್ದೇವಲ್ಲ, ಅದ್ರಲಿಂದ ನಮಗೆ ಭಾಳ ಅನುಕೂಲ ಆಗೈತಿ. ನಾವು ಈಗ ಎಲ್ಲಾರು ಹೊಂಟ್ರು ನಾವು ನಮ್ಮ ಮನೆ ಯಜಮಾನರಿಗೆ ರೊಕ್ಕಕ್ಕೆ ಕೈ ಒಡ್ಬೇಕಾಗಿತ್ತು. ಅದಕ್ಕೆ ಈಗ ಅದ್ರಲಿಂದ ನಾವು ಎಲ್ಲೇ ನಾವು ನಮ್ಮ ಸ್ವಂತ ಒಂದು ವೈಯಕ್ತಿಕ ನಾವು ಏನ ಮಾಡ್ಬೇಕಾದ್ರೂ ನಾವು ಒಂದು ಈಗ 5 ಗ್ಯಾರಂಟಿಲಿಂದನ ನಮ್ಗೆ ಒಂದು ಧೈರ್ಯ ಬಂದೈತಿ.
ನಾವು ಈಗ 30-40 ವರ್ಷ ಆಯ್ತು ಈ ಥರ ನಮ್ಮದು ಒಂದು ಸಂವಿಧಾನಾತ್ಮಕವಾಗಿ ಈ ಒಂದು ಜಾಗೃತಿಯನ್ನು ಮೂಡಿಸೋದು ಮಾಡಿರೋದು Congress ಸರ್ಕಾರ, ಅವ್ರಿಗೆ ಧನ್ಯವಾದಗಳು. ಆಮೇಲೆ ಈ ಏನು ನಮ್ಗೆ ಗ್ಯಾರಂಟಿ ಯೋಜನೆಗಳು ಕೊಟ್ಟಿದ್ದಾರಲ್ಲ, ಯಾವುದೇ ಸರ್ಕಾರ ಆಗಲಿ ಇಷ್ಟು ದಿನ ತಂದಿದ್ದಿಲ್ಲ. ಈ Congress ಸರ್ಕಾರ ತಂದು ಕೊಟ್ಟಂಥದ್ದು ಒಂದು ಮಹತ್ವವಾದ ಯೋಜನೆಗಳು ಇವು. ಹೆಣ್ಣು ಮಕ್ಕಳಿಗೆ ಈ ರೀತಿ ಯೋಜನೆಗಳು ತಂದು ಕೊಟ್ಟಿದ್ದು ನಮಗೆ ಭಾಳ ಅಂದ್ರೆ ಭಾಳ ಒಂದು ಯೋಜನೆಗಳು ಉಪಯೋಗ ಆಗ್ಯಾವು. ಆಮೇಲೆ ಭಾಗ್ಯಲಕ್ಷ್ಮಿ ಇದೇನಿದೆಲ್ಲ 2000 ರೂಪಾಯಿ ನಮ್ಮ ಹೆಣ್ಣು ಮಕ್ಕಳಿಗೆ ಅದು ಅನುಕೂಲ ಆಗಿದೆ. ಆಮೇಲೆ ಬಸ್ಸಿನ ವ್ಯವಸ್ಥೆ ಏನು ಮಾಡಿದಾರೆ ಫ್ರೀಯಾಗಿ ಲೇಡೀಸಿಗೆ, ಅದು ಕೂಡ ನಮ್ಗೆ ಅನುಕೂಲ ಆಗಿದೆ. ತದನಂತರ ಈ ಕರೆಂಟ್ ಬಿಲ್ ತುಂಬ ಬರ್ತಿತ್ತು ಇಷ್ಟು ವರ್ಷ, ಆ ಕರೆಂಟ್ ಬಿಲ್ ಕೂಡ ಇವತ್ತಿಗೂ ನಮಗೆ ಜೀರೋ ಬ್ಯಾಲೆನ್ಸಲ್ಲಿ ಬರ್ತಾ ಇದೆ. 200 ಯೂನಿಟಿಯಿಂದ 200 ಯೂನಿಟ್ ಮೇಲೆ ಓಡಿದ್ರೆ ಅಷ್ಟೇ ಬಿಲ್ ಬರುವಂಥದ್ದು ಒಂದು ಯೋಜನೆ ಮಾಡಿದ್ದಾರೆ. ನಾವು ಸಿದ್ದರಾಮಯ್ಯ ಅವ್ರಿಗೆ ಆಯಿತು, ಆಮೇಲೆ ನಮ್ಮ DK Shivakumar ಅವ್ರಿಗೆ ಆಯಿತು, ತುಂಬ ಧನ್ಯವಾದಗಳನ್ನು ನಾವು ತಿಳಿಸ್ತೀವಿ.
ಇಂದುಮತಿ ಸಿರ್ಗಾವಿ, ಎಲ್ರಿಗೂ ಜೈ ಭೀಮ್, ಎಲ್ರಿಗೂ ಜೈ ಭೀಮ್. ನಮ್ಮ ನಡೆ ಸಂವಿಧಾನದ ಕಡೆಗೆ ಅನ್ನುವ ಒಂದು ಜಾಥಾ ಕಾರ್ಯಕ್ರಮದಲ್ಲಿ ಇಲ್ಲಿ ಗ್ಯಾರಂಟಿ ಯೋಜನೆಯನ್ನು Congress ಸರ್ಕಾರ ಮಾಡಿದೆ. ಇವ್ರಿಗೆ ಮೊದಲನೇದಾಗಿ ನಾನು ತುಂಬ ಹೃದಯ ಸ್ವಾಗತವನ್ನು ಮಾಡ್ತೇನೆ. ಯಾಕಂತಂದ್ರೆ ಸಿದ್ದರಾಮಯ್ಯನವರು 5 ಗ್ಯಾರಂಟಿಗಳನ್ನು ಕೊಟ್ಟಿದ್ರು ಕೂಡ ಬಡವರಿಗೆ ಭಾಳ ಅನುಕೂಲಗಳಾಗಿವೆ. ಆದರೆ ಯಾವತ್ತೂ ಮುಂದೆ ನಡೆಸ್ಕೊಂಡು ಹೋಗಲಿ, ಇದೇ ಥರ ಅವರು ಇನ್ನೂ ಬೆಳವಣಿಗೆ ಆಗಲಿ, ನಮ್ಮ ಕೇಂದ್ರದಲ್ಲಿ ಕೂಡ Congress ಬರಲಿ ಅಂತ ನಾನು ಆಶಿಸ್ತೇನೆ. ಯಾಕೆಂತಂದರೆ ಬಡವರಿಗಾಗಿ ಮಾಡಿದ ಗ್ಯಾರಂಟಿಗಳು ಭಾಳ ಉಪಯೋಗಕ್ಕದಾವು. ಗಂಡ ಕುಡಿದು ಮನ್ಕೊಂಡ್ರು ಕೂಡ ಮನೆ ನಡೀತೈತೆ ಅನ್ನೋದು ಒಂದು ಗ್ಯಾರಂಟಿ ಹೆಣ್ಣು ಮಕ್ಕಳಿಗೆ ಸಿಕ್ಕಿದೆ. ಅದೇ ರೀತಿ ನಾನು ಇನ್ನೂ ಇನ್ನೂ ಹೆಚ್ಚಿನ ಅನುದಾನ ಅವ್ರು ಕೊಡಲಿ ಅಂತ ನಾನು ಅವ್ರಿಗೆ ಆಶಿಸ್ತೇನೆ.
ಹುಡುಗರ ಶಿಕ್ಷಣಕ್ಕೆ ಅನುಕೂಲ ಆಗೈತ್ರಿ. ಮತ್ತು ಹುಡುಗರ್ಗೆ ಸಾಲಿಗೆ ಏನರ ಇದು ಫೀ ಕೊಡ್ತಾರಲ್ರಿ, ಅದ್ರ ಸಲುವಾಗಿ ಅನುಕೂಲ ಆಗೈತ್ರಿ. ಮನೆಯೊಳಗೆ ಏನರ ಇದು ತೊಗೊಂಬರ್ದು ಅದ್ರ ಸಲುವಾಗಿ ಅನುಕೂಲ ಆಗೈತ್ರಿ. ಒಳ್ಳೆ ಒಟ್ಟು ಎಲ್ಲ ಥರದ್ರೊಳಗೆ ಅನುಕೂಲ ಆಗೈತ್ರಿ ನಮ್ಗೆ.
ನಮಗೂ ಅನುಕೂಲ ಆಗೈತೆ ರೀ, ಆದ್ರೆ ಎಲ್ಲ ರೇಟ್ ಏರಿದಲ್ರಿ, ಏನು ಮಾಡ್ಬೇಕು? ಆ ಬಸ ಬಸ ಅನುಕೂಲ ಅದಾವು, ರೇಟ್ ಹೇಳ್ರಿ, ಅದೊಂದು ಕಡಿಮೆ ಮಾಡಿದ್ರೆ ಎಲ್ಲ ಫ್ರೀ.
ಇದರಿಂದ ಭಾಳ ಜನರಿಗೆ ಉಪಯೋಗ ಆಗೈತಿ. ಔಷಧಿಗಾಗ್ಲಿ, ಬಸ್ ಫ್ರೀ ಆಗಿದ್ದ ತುಂಬಾ ಜನರಿಗೆ ಉಪಯೋಗ ಆಗೈತ್ರಿ. ಮಕ್ಕಳಿಗಾಗ್ಲಿ, ಅದಾದ್ಮೇಲೆ ಎಲ್ಲಾ ದೇವಸ್ಥಾನ ನೋಡ್ಕೊಂಡ್ ಬಂದಾರ ಎಲ್ಲಾ ಹೆಣ್ಮಕ್ಳು. ಅದ ಒಂದ್ ಸಂತೋಷ. ಅವ್ರ ಬಗ್ಗೆ ಭಾಳ ಹೆಮ್ಮೆ ಐತಿ ಸಿದ್ದರಾಮಯ್ಯ ಬಗ್ಗೆ.
ಕರೆಂಟ್ ಫ್ರೀ ಲಾಭ
ಎಲ್ಲ 5 ಯೋಜನೆ ಇನ್ನೊಂದ್ ಕೊಟ್ಟಾರೆ ಅವ್ರು, 6ನೇ ಯೋಜನೆ ಮಾಡ್ತೀನಿ ಅಂದಾರ. ಅಂಗನವಾಡಿ ಕಾರ್ಯಕರ್ತರಿಗೆ ಅದೊಂದ್ ಮಾಡ್ಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ.
ಅನುಕೂಲ 2000 ರೂಪಾಯಿ ಆಯ್ತು, ಅನುಕೂಲ ಆಗೈತಿ, ಚಲೋ ಆಗೈತಿ.
ಏನೇನ್ ಮಾಡ್ತೀರ ನೋಡಿ, ಹೆಂಗ ಉಪಯೋಗ ಮಾಡ್ಕೊತೀರ?
ಫ್ರೀ ಬಸ್ ಅಡ್ಡಾಡ್ತೇವಿ, ಚಲೋ ಮಾಡ್ರ.
ಈಗ ಕರೆಂಟ್ ಫ್ರೀ ಆಗೈತಿ.
ಕರೆಂಟ್ ಫ್ರೀ ಆಗೈತಿ, ನೀರು ಬಿಲ್ ಆಗೈತಿ, ಕರೆಕ್ಟ್ ಆಗೈತಿ, ಚಲೋ ಆಗೈತಿ, ಚಲೋ ಆಗೈತಿ.
ಹೆಂಗ್ ಅನುಕೂಲ ಆಗೈತಿ? ಈಗ 2000 ರೂಪಾಯಿ ಏನೇನು ಮನೆತನಕ್ಕೆ ಏನು ಮಾಡ್ತೀರಿ ನೀವು? ಪ್ರಯಾಣ ಆಯ್ತು,
ಉಪಯೋಗ ಹೆಣ್ಮಕ್ಳಿಗೆ ಉಪಯೋಗ ಆಗೈತಿ, ನಮಗೂ ಉಪಯೋಗ ಆಗೈತಿ. ಬಸ್ ಫ್ರೀ ಆಗೈತಿ, ಖುಷಿ ಆಗೈತಿ.
ಏನು ಹೇಳಕ್ ಇಷ್ಟಪಡ್ತೀರಿ ಸರ್ಕಾರಕ್ಕೆ?
ಸರ್ಗೆ ಸರ್ಕಾರಕ್ಕೆ ಏನು ಹೇಳ್ಬೇಕ್ರಿ, ಖುಷಿ ಆಗೈತಿ. ಸಿದ್ದರಾಮಯ್ಯವ್ರಿಗೆ thanks ಹೇಳ್ಬೇಕು.
ಏನ್ರಿ ವಿಶೇಷ ಕೊಡ?
ವಿಶೇಷ ಸಿದ್ದರಾಮಯ್ಯನವ್ರು ಬರತ್ತಾರ, ಅದಕ್ಕೆ ನಮ್ಗೆ ಖುಷಿ. ಸಂಘದಿಂದ ನಾವು ಅವ್ರಿಗೆ welcome ಮಾಡಕತ್ತಾರ ಕುಂಬದ.
ಆದ್ರೆ ಇವು 5 ಗ್ಯಾರಂಟಿ ಕೊಟ್ರಲ್ಲ, ಕೊಡಲಿ ಪರವಾಗಿಲ್ಲ. ಆದ್ರೆ ದುಡಿಯೋರು ದುಡಿವಲ್ರ ಗಂಡ್ಮಕ್ಳು. ಅದ್ರ ಬಗ್ಲೆ ಇಲ್ಲಿ ಕೈಗಾರಿಕೆ ಒಂದು ಮಾಡಿ ಅವ್ರಿಗೆ ಉದ್ಯೋಗಕ್ಕೆ ಸ್ಥಾಪಿಸಿದ್ರೆ ಹೆಣ್ಮಕ್ಳಿಗೆ ಆಗಲಿ, ಕಲ್ತವ್ರಿಗೆ ಗಂಡ್ಮಕ್ಳಿಗಾಗಲಿ ಒಂದು ಉದ್ಯೋಗ ಮಾಡಿಸಿದ್ರೆ ಚಲೋ ಆಕೈತೆ. ಸಿದ್ದರಾಮಯ್ಯ ಅವರಿಗೆ ಅವ್ರು ಕೇಳಿದ್ರೆ ಇದನ್ನ ಹೇಳ್ಬೇಕಂತೇಳಿ ನಾ ಇಲ್ಲಿ ಬಂದೇನಿ.
ಈ ಐದು ಯೋಜನೆ ನಿಮ್ಗೆ ಅನುಕೂಲ ಆಗ್ಯಾವ್ರಿ?
ನಮಗೆ ಯೋಜನೆಗಳು ನನ್ಗೆ ಅನುಕೂಲ ಇಲ್ಲ. ನಮ್ದು ಗೌರ್ಮೆಂಟ್ ಜಾಬ್ ಅದ ನಮ್ಮ ಮನೆಯವ್ರದ್ದು. ಹಾಗಾಗಿ ಉಳ್ಕಿದವ್ರಿಗಾರ ಸ್ವಲ್ಪ ಅನುಕೂಲ ಆಗಬೇಕಲ್ಲ. ಯಾವ ಯೋಜನೆಗಳು ನಮಗೆ ಸಿಕ್ಕಿಲ್ಲ ನನಗೆ. ಆದ್ರೆ ಸಿಗೋರ್ಗ್ಯಾರ ಎಲ್ಲ ಚಲೋ ಸಿಗಬೇಕಲ್ಲ.
ಕ್ಯಾಮ್ರಾಮನ್ ನಿತೀಶ್ ಜೊತೆ ಹಜ್ರತ್ ಅದಾಬ್, VarthaBharati, hubballi.